ಚಿತ್ರ ಸೋದರರ ಸವಾಲು. ಹಾಡು ಏ ನನಗಾಗಿಯೇ. ಏ ನನಗಾಗಿಯೇ ನಿನ್ನಂದವು, ನಿನಗಾಗಿಯೇ ಈ ಜನ್ಮವು, ಮೆರೆದಿದೆ ಚಿನ್ನ ಬಿಡು ನಿನ್ನ ಎಲ್ಲ ನಿನ್ನೂರು. ಏನು ಕಂಗಳ ಏನು ತುಟಿಗಳ ಬಳುಕಿ ಹಾಡು ನೋಡು, ಬಿರುಸು ನುಡಿಯಲು ಸೊಗಸು ನುಡಿಯಲು ಆಸೆ ಮನದೊಳು, ನೋಟದ ಭೇಟಿಯು ನಾಡಲು ನಿನ್ನ ಜೊತೆ ಕ್ಷಣದಲ್ಲೂ. ಏ ನನಗಾಗಿಯೇ ಈ ಅಂದವು, ಓ ನಿನಗಾಗಿಯೇ ಈ ಜನ್ಮವು, ಮರಿದೆ ಚಿನ್ನ ನಾ ಬಿಡು ನಿನ್ನ ಎಲ್ಲೇ ನೀನಿರು. Thank you. ಚಿತ್ರ ಮೊಗ್ಗಿನ ಮನಸ್ಸು. ಹಾಡು ಯಾಕಿಂಗಾಡ್ತಾರೋ. ಯಾಕಿಂಗಾಡ್ತಾರೋ ಈ ಹುಡುಗರು, ಯಾಕಿಂಗೆ ಮಾಡ್ತಾರೋ ಈ ಹುಡುಗರು, ಯಾಕಿಂಗಾಡ್ತಾರೋ ಈ ಹುಡುಗರು, ಯಾಕಿಂಗೆ ಮಾಡ್ತಾರೋ ಈ ಹುಡುಗರು. ಹುಡುಗಿಯ ಮನಸ್ಸಲ್ಲಿ ಏನಿದೆ ತೋರದೆ ನೋಡದೆ ಪ್ರೀತಿ ಮಾತು ಹೇಳದೆ ಸುಮ್ಮನೆ ಕಾಲ ಕೊಳ್ಳುವರು. ಯಾಕಿಂಗಾಡ್ತಾರೋ ಈ ಹುಡುಗರು, ಯಾಕಿಂಗೆ ಮಾಡ್ತಾರೋ ಈ ಹುಡುಗರು, ಯಾಕಿಂಗೆ ಆಡ್ತಾರೋ ಈ ಹುಡುಗರು, ಯಾಕಿಂಗೆ ಮಾಡ್ತಾರೋ ಈ ಹುಡುಗರು. ಕೆಲಸಕ್ಕೆ ಬಾರದ ಮಾತುಗಳ ಸುಮ್ಮನೆ ನಗಿಸುವ ಜೋಕುಗಳ ಹೇಳುತ್ತಾ ತಲೆಯ ತಿನ್ನುವರು. ಹುಡುಗಿ ಕಂಗಳ ಸೂಸುವ ಆಸೆ ನೋಡದೆ ತೆರೆದಿಯ ಹೃದಯ ಬಾಗಿಲು ನೊಂದೆ ಹಾಗೆ ನುಗ್ಗುವರು. ಯಾಕೆ ಹಿಂಗೆ ಮಾಡ್ತಾರೋ ಈ ಹುಡುಗರು, ಯಾಕೆ ಹಿಂಗೆ ಮಾಡ್ತಾರೋ ಈ ಹುಡುಗರು. Thank you. ಚಿತ್ರ ಮಲ್ಲಿಗೆ ಹೂ. ಹಾಡು ಅಂದವೋ ಅಂದವೋ ಕನ್ನಡ ನಾಡು, ಏ ನನ್ನ ಗೂಡು ಅಲ್ಲಿದೆ ನೋಡು, ಚಂದವೋ ಚಂದವೋ ನನ್ನೇ ಗೂಡು, ಏ ನನ್ನ ನಾಡು ಅಲ್ಲಿದೆ ನೋಡು. ಕಾವೇರಿ ಹರಿಯುವಳು ನಮ್ಮ ಮನೆ ಅಂಗಳದಲ್ಲಿ, ಕಸ್ತೂರಿ ಮೆರೆಯುವಳು ನನ್ನ ಮಡಿದ ಮಳಿಗೆಯಲ್ಲಿ, ನನ್ನ ಮನೆಯ ಮುಂದೆ ಸಹ್ಯಾದ್ರಿಗಿರಿಯ ಹಿಂದೆ, ದಿನ ನೂರು ಸಸಿಯು ಹುಟ್ಟಿ ಬಂದರು ನನ್ನ ಕರೆಯು ಮಗು, ಮರಿಮಾಚಿದಂಥ ನಗು ಅವನದು ತಾರಲಿಲ್ಲವೇ. ಅಂದವೋ ಅಂದವೋ ಕನ್ನಡ ನಾಡು ಏ.
ನನ್ನ ಗೂಡು ಅಲ್ಲಿದೆ ನೋಡು. Thank you. ಚಿತ್ರ ಮೆರವಣಿಗೆ ಹಾಡು ಪತಂಗವಾಗಿ. ಪತಂಗವಾಗಿ ನಾರಬಲ್ಲೆ, ತರಂಗವಾಗಿ ನಾ ತೇಲಬಲ್ಲೆ, ಖುಷಿಯಲ್ಲಿ ನಾ ತೇಲಬಲ್ಲೆ, ಖುಷಿಯಲ್ಲಿ ಸೇರಿದೆ. ಏ ಆಡಲೇ, ಏ ಕುಣಿಯಲೇ. ಪತಂಗವಾಗಿ ನಾರಬಲ್ಲೆ, ತರಂಗವಾಗಿ ನಾ ತೇಲಬಲ್ಲೆ, ಖುಷಿಯಲ್ಲಿ ನಾ ತೇಲಬಲ್ಲೆ, ಖುಷಿಯಲ್ಲಿ ನಿನ್ನೆ ಸೇರಿದೆ. ನಾಡಲೇ, ಏ ಕುಣಿಯಲೇ. ಆಡೋಗಲಲ್ಲಿ ಆ ತಾರೆ ಕಂಡೆವೆ, ಕಣ್ಣು ಮಿಟುಕಿಸಿ ನಾ ಬಾರಿ ಅಂದೆವೆ. ಬಣ್ಣ ಬಣ್ಣದ ಮೀನು ಓಡಿ ಬಂದಿದೆ, ನೀರಿನಲ್ಲಿ ನನ್ನ ಬಿಂಬ ನೋಡಿದೆ. ಅಕ್ಕಿ ಅಂತರಕ್ಕೆ ಮೂಡಿದೆ, ಹುಚ್ಚು ಹುಟ್ಟಿಸಿದೆ ಆವೇಗ, ಭೂಮಿ ಬಣ್ಣದ ಬುಗುರಾಗಿದೆ ನನ್ನ ಕೈ ನೋಡೀಗ. ಎಲ್ಲ ತೆರೆಗಳು ಮೇಲೆ ಸರಿದಿದೆ, ಖುಷಿ ತೆರೆಗಳು ನೂರಾಗಿ, ಈಗ ನನ್ನನ್ನು ಯಾರು ತಡೆಯೋರು? ಚಿಟ್ಟೆಯಾಗಿ ಯಾರು ಆಗು ಇವು ನಾನೀಗ. ಪತಂಗವಾಗಿ ನಾರಬಲ್ಲೆ, ತರಂಗವಾಗಿ ನಾ ತೇಲಬಲ್ಲೆ, ಖುಷಿ ನಾ ತೇಲಬಲ್ಲೆ, ಖುಷಿಯಲ್ಲಿ ನಾ ಸೇರಿದೆ. ಏ ಆಡಲೇ, ಏ ಕುಣಿಯಲೇ. Thank you. ಚಿತ್ರ ಮನಸಾರೆ ಹಾಡು ನಾ ನಗುವ ಮೊದಲೇನೆ. ನಾ ನಗುವ ಮೊದಲೇನೆ ಮಿನುಗುತ್ತಿದೆ ಯಾಕೋ ಹೊಸ ಮುಗುಳು ನಗೆ, ನಾ ನುಡಿದ ಮೊದಲೇನೆ ತೊದಲುತ್ತಿದೆ ಹೃದಯವಿದು ಒಳಗೊಳಗೆ. ಆ ನಾ ನಡೆಯುವ ಮೊದಲೇನೆ ಎಳೆಯುತ್ತಿದೆ ದಾರಿಯಿದು ನಿನ್ನೊಡೆಗೆ, ನಾ ಹರಿಯುವ ಮೊದಲೇನೆ ಉರಿಯುತ್ತಿದೆ ದೀಪವಿದು ನನ್ನೊಳಗೆ. ಒಂದು ಬಾರಿ ಹೇಳು ಮೆಲ್ಲಗೆ, ಯಾರು ಯಾರು ನೀನು ನನಗೆ ತಿಳಿಸದೆ ನಿನಗೆ. ಹುಡುಕಿದ ನಿನ್ನೆಯ ನಿನ್ನೆ ನನ್ನ ಕಣ್ಣುಗಳು ಸಿಹಿ ಸಂಕಟ ಸಾಕಾಗಿದೆ ಮುಂದೇನು ಒಂದು ಕನಸು. ನೆಕ್ಸ್ಟ್ ಹಾಡು ಒಂದು ಕನಸು ಖಾಲಿ ಪೀಲಿ, ಅದೇ ಚಿತ್ರ ಅದು ಮನಸಾರೆ. ಒಂದು ಕನಸು ಖಾಲಿ ಪೀಲಿ ಕಣ್ಣ ಮುಂದೆ ಈಗ ಓಡ್ತಿರಬೇಕು, ಬಾಕಿ ಮಾತು ಮಾರೋ ಗೋಳಿ ಏನು ಗುಂಗು.
ನಿನ್ನ ಕಾಡ್ತಿರಬೇಕು ಗೊಂಬೆ ನಾನೇನಲ್ಲ, ಬೇಕಿಲ್ಲ ಯಾರು ಸೂತ್ರ ಈ ನನ್ನ ನಾಟಕದಲ್ಲಿ ನಾ ವಹಿಸಿದೆ ನನ್ನದೇ ಪಾತ್ರ. ಚಿಟಿಕೆ ಬಾರಿಸಿ ನಾನು ಬದಲಾಯಿಸಬಲ್ಲೆ ಸೀನು, ಈ ಗಾಜಿನ ಹೂಜೆಯಲ್ಲಿ ನಾನಲ್ಲ ಬಣ್ಣದ ಮೀನು. Thank you. ಚಿತ್ರ ಹಾಗೆ ಸುಮ್ಮನೆ. ಹಾಡು ಮಾಯವಾಗಿದೆ ಮನಸ್ಸು ಹಾಗೇ ಸುಮ್ಮನೆ, ಗಾಯ ಮಾಡಿದ ಕನಸು ಹಾಗೇ ಸುಮ್ಮನೆ, ಮೋಹದಲ್ಲಿ ಬೀಳುವ ಮಧುರವಾದ ಭಾವನೆ ಈಗ ತಾನೇ ಬಂದಿದೆ ನಿನ್ನಿದ್ರ ಸೂಚನೆ. ತುಂಬಿ ಹೋಯಿತಲ್ಲೇ ನನ್ನ ದಿನಚರಿ, ಎಲ್ಲ ಪುಟದಲ್ಲೂ ಅವಳಿದೆ ವೈಖರಿ, ಅವಳನ್ನು ಕನ್ನಡಿ ಪುಣ್ಯ ಮಾಡಿದೆ. ಓ ಈಗ ರೂಪ ತಾಳಿ ನಿಂತಿದೆ ನನ್ನದೇ ಕಲ್ಪನೆ. ನೆಕ್ಸ್ಟ್ ಇದೇ ಚಿತ್ರದ ಹಾಡು I will rock me baby, rock me baby, we know Dil say love me baby, love me baby, love me no. I will rock baby, rock me baby, we know Dil say love me baby, love me baby, love me no. ಆಡೋಣ ಕುಣಿಯವೇ, ಆಡೋಣವೇ ಕುಣಿಯನ್ವೇ, ವೀಸ ಗೀಸ ಬೇಕಾಗಿಲ್ಲ ಮೋದ ದಾರಿಲಿ ಕಾಸ ಜೀವ ಬಂದಿರಬೇಕು. ಪಕ್ಕದ ಕೇರಿಯಲ್ಲಿ ಇಂದು ಆಡಿದೆ ಕುಣಿದೆ ಹೋದರೆ ನಿಮ್ಮದೇ ಬಾಳಿಯೇ ಅವಮಾನ. I will rock me baby, rock me baby, me no Dil say love me baby, love me baby, love me no. Thank you. ಚಿತ್ರ ಬಂಗಾರ ಜಿಂಕೆ. ಹಾಡು ಒಲಮೆ ಸಿರಿಯ ಕಂಡು. ಒಲಮೆ ಸಿರಿಯ ಕಂಡು ಬೈಕೆ ಸಿಯ ಉಂಡು, ಪ್ರೀತಿ ಮಾತಾಡಿದೆ ಬಾಳು ರಂಗಾಗಿದೆ. ಒಲಮೆ ಸಿರಿಯ ಕಂಡು ಬೈಕೆ ಸಿರಿಯ ಉಂಡು, ಪ್ರೀತಿ ಮಾತಾಡಿದೆ ಬಾಳು ರಂಗಾಗಿದೆ. ಚಂದಾಗಿ ಕೂಡಿದ ಸುಂದರ ಸಮಯ ಕನಸಾಗಿದೆ. ಓಡಿದಾಡಿ ನಲಿದ ಸೊಂಪಾದ ತಾನೋ ಮೆರೆತಾಗಿದೆ. ಮಾತಾಡಿದೆ ಬಳುಬಾರದೆ, ಮಾತಾಡಿದೆ ಬಳುಬಾರದೆ, ನನ್ನಿಂದ ನೀ ದೂರ ಹೋದೆ. ಒಲಮೆ ಸಿರಿಯ ಕಂಡು ಬೈಕೆ ಸಿಹಿಯ ಉಂಡು, ಪ್ರೀತಿ ಮಾತಾಡಿದೆ ಬಾಳು ರಂಗಾಗಿದೆ. Thank you. ಚಿತ್ರ ಜೂಲಿ. ಹಾಡು ನವನೀತ ಚೋರ. ನವನೀತ ಚೋರ ನಂದ ಕಿಶೋರ, ನಿನ್ನ ಒಲಮೆಗೆ ಬಂದೆ ಸಾಕು, ಈ ಬದುಕು ಬಂಗಾರ, ಏ ಮುರಳಿಲೋಲ, ಏ ನಂದ ಗೋಪಾಲ್, ನಿನ್ನ ದನ್ನೆ ಒಂದು ನಮಗೆ ಸಾಕಯ್ಯ. ಶ್ರೀಲೋಲ ಕೊಲ್ಲಲ ಹಿಡಿದು ಮೋಹನಿಗೆ ಒಲಿದು ಬಾರೋ ಮಾಧವನೇ. ನವನಿತ ಚೋರ ನಂದ ಕಿಶೋರ, ನಿನ್ನೊಲುಮೆ ಬಂದೆ ಸಾಕು, ಈ ಬದುಕು ಬಂಗಾರ. Thank you. Chitra love story, ಹಾಡು ಮಾಯಗಾತಿ. ಮಾಯಗಾತಿ ಮಾಯಗಾತಿ ಪ್ರೀತಿಯಲ್ಲಿದೆ, ಪ್ರೀತಿ ಅಂದ್ರೇನು ಅರ್ಥವಾಗಿದೆ. ಅಂದಗಳ ಅಂಬಾರಿ ಕಣ್ಣ ಮುಂದಿದೆ, ಆಸೆಗಳ ಪಲ್ಲಕ್ಕಿ ಹೊತ್ತುಕೊಂಡಿದೆ. Oh my love, don't know what to say, I feel love, tell me what to say. ರೋಮಾಂಚನ ಈ ಯೌವನ still lives, this is this play. Thank you. Chitra rakhi, ಹಾಡು ಮನಸ್ಸೇ ಮನಸ್ಸೇ. ಮನಸ್ಸೇ ಮನಸ್ಸೇ ಯಾಕೆ ಮನಸ್ಸೇ ಅನಿಸು ಹಾಗೆ ನೀ ಸಾಗುದು. ಮನಸ್ಸೇ ಮನಸ್ಸೇ ಯಾಕೆ ಮನಸ್ಸೇ ರಮಿಸು ಹಾಗೆ ನೀ ಕಾಡುದು. ಪ್ರೀತಿಲ್ಲದೆ ಬಾಳು ಸಾಕಾದೆ, ಕುಂತರು ನಿಂತರು ನಿನ್ನೆಂದೇ ಧ್ಯಾನ, ನಿಲ್ಲದ ತುಂತುರು ನಿನ್ನದೇನ. ಕುಂತರು ನಿಂತರು ನಿನ್ನೊಂದೇ ಧ್ಯಾನ, ನಿಲ್ಲದ ತುಂತುರು ನಿನ್ನದೇನ. ಮನಸ್ಸೇ ಮನಸ್ಸೇ ಯಾಕೆ ಮನಸ್ಸೇ ಅನಿಸು ಹಾಗೆ ನೀ ಸಾಗೋದು. ಮನಸ್ಸೇ ಮನಸ್ಸೇ ಯಾಕೋ ನನಸೆ ರಮಿಸು ಹಾಗೆ ನೀ ಕಾಡೋದು. Thank you. ಚಿತ್ರ ರಣರಂಗ, ಹಾಡು ಜಗವೇ ಒಂದು ರಣರಂಗ. ಜಗವೇ ಒಂದು ರಣರಂಗ, ಧೈರ್ಯ ಇರಲಿ ನಿನ್ನ ಸಂಗ. ಬಾರೋ ಬಾರೋ ನನ್ನ ರಾಜ, ನಿನಗೆ ನೀನೇ ಮಹಾರಾಜ. ತಿಳಿಯೋ ಆತ್ಮ ಬಲವಸ್ತ್ರ, ಅದುವೇ ಜಯದ ಮಹಾಮಂತ್ರ. ನಿನ್ನ ದಾರಿಯಲ್ಲಿ ಎಲ್ಲೂ ಸೋಲ ಇಲ್ಲ, ಬಾಳುತ್ತದಲ್ಲಿ ನಿನ್ನ ಗೆಲ್ಲೋರಿಲ್ಲ. ಛಲವೋ ಬಲವೋ ಮುಂದೆ ನುಗ್ಗಿ ನುಗ್ಗಿ ಬಾ. ತಿರುಗೋ ಭೂಮಿಯಲ್ಲಿ ನಡೆಯುವ ಬಾಳಿನಲ್ಲಿ ಏನೂ ನಿಲ್ಲದಮ್ಮ ರಾಜ. ಜನನ ಎಂಬುದಿಲ್ಲಿ ಮರಣ ಎಂಬುದು ಎಂದು ಗೆಲ್ಲೋದಮ್ಮ ರಾಜ. ಜನ ಇರುವ ಗೋಳು ಇದು, ದಿನ ಕಳುವ ಜಾಲವೋ ಇದು. ಜಯ ಭಯದ ಚಿಂತೆ ಮಾಡಿದೆ ಸೆಣಸಾಡು ರಂಗವು ಇದು. ಇಲ್ಲಿ ದಾನವರ ಕೆಟ್ಟ ಮಾಯವಿದೆ, ಇಲ್ಲಿ ಮಾನವರ ಸುಟ್ಟ ಗಾಯವಿದೆ. ಇದ್ದರೆ ಗೆದ್ದರೆ ನಾಯಿಯನ್ನು ಉಳಿಸು ಬಾ. ಜಗವೇ ಒಂದು ರಣರಂಗ, ಧೈರ್ಯ ಇಲ್ಲಿನ ಸಂಗ, ಬಾರೋ ಬಾರೋ ನನ್ನ ರಾಜ. Thank you.